ಏನಾಗಲ್ಲ ಮುಟ್ಟು.
ಯಾಕೆ ಇಷ್ಟೊಂದು ನನ್ನ
ಯಪ್ಪ ಹುಷಾರು, ಕಚ್ಬಿಡುತ್ತೆ.
ಸೊ ಕೂಲ್ ಥಿಂಗ್ ಅಂತಂದ್ರೆ ಇವರೆಲ್ಲ ಬಂದು 16 ಅವರ್ ಮಲ್ಕೊಳ್ತಾರೆ.
ಓ
ಏನ್ ಬೇಕು? ರಿಪ್ಲೈ ಮಾಡ್ದಂಗಾಯ್ತು ಏನು ಅಂತ.
ಬೆಂಗಳೂರಲ್ಲಿ ಸುಮಾರು ದಿವಸಗಳಿಂದ ಬರೀ ಮೋಡ ಮುಸುಕಿದ ವಾತಾವರಣ ನೋಡಿ, ಇವತ್ತು ಫುಲ್ ಬಿಸಿಲು. ಇನ್ನೊಂದು ಸ್ವಲ್ಪ ಹೊತ್ತು ಸುಡುತ್ತೆ ಬಿಸಿಲು. ಇದು ಹಿಂದೆ ಹಾಕ್ಬೇಡ, ಇದನ್ನ ಇಲ್ಲಿಗೆ ಕಾಲಿಗೆ ತಗಲಾಕ್ಬಿಡ್ತೀವಿ.
ಅವ್ರು ಕಸ ಗುಡಿಸ್ತಾರಲ್ಲ ಅವ್ರ.
ಏಯ್ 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 ವೆಯ್ಟ್ ವೆಯ್ಟ್ ಮಾ ವೈ ವೈ.
ನನ್ ಗಂಡ ಬರ್ಲಿ ಇರಪ್ಪ. ನೀಟಾಗಿ ನಮ್ ರೆಡ್ ಬೇರೆ ರೆಡಿ ಆಗಿದ್ದಾಳೆ ಸ್ನಾನ ಮಾಡ್ಕೊಂಡು.
ಕರ್ನಾಡು ನಾಟಿ ಪಲಾವ್ ಹೋಗೋ ಗ್ಯಾಪಲ್ಲಿ ಒಂದು ಕಾಫಿ ಕುಡಿಯೋಣ ಅಂತ. ಟೈಮ್ ಆಲ್ರೆಡಿ 10:15, ಏನೂ ತಿಂದಿಲ್ಲ. ನಮ್ಮ ಮೇಡಮ್ಗೂ ಸ್ವಲ್ಪ ಹೊಟ್ಟೆ ಹಸಿವಾಗಿದೆ, ಲೈಟಾಗಿ ಕಾಫಿ ಕುಡಿಯೋಣ ಅಂತ. Cheers baby, cheers cheers. ಆಯ್ತಾ ಮೇಡಮ್ ಕಾಫಿ?
ಆಯ್ತು, ಸಖತ್ತಾಗಿತ್ತು, ಮೈಂಡ್ ಫ್ರೀ ಆಗಿ ಫ್ರೆಶ್.
ಸಮಾಧಾನ ಆಯ್ತಾ? ಹೇಳಿ ನಿನ್ ಸಮಸ್ಯೆ
ಅಲ್ಲೆಲ್ಲ ಮಸಾಲೆ ದೋಸೆ ತಿಂತಿರೋದ್ ನೋಡಿ ನಂಗೆ ಬಿರಿಯಾನಿ ಬೇಡ, ಮಸಾಲೆ ದೋಸೆ ತಿನ್ಬೇಕು ಅನ್ನಿಸ್ತಾ ಇತ್ತು.
ಏನಂದ್ರೆ, ನಮ್ಮ ಹರ್ಷ ಬ್ರೋ ಅವರ ಕರುನಾಡು ನಾಟಿ ಪಲಾವ್ ಹೋಗೋಣ ಅಂತ ಹೊರಟಿದ್ವಿ. ಅದೇ ಆನ್ the way coffee ಕುಡಿಯೋಕೆ ನಿಲ್ಸಿದ್ನ. ಈ ಹೋಟ್ಲಲ್ಲಿ ಎಲ್ಲ ಮಸಾಲೆ ದೋಸೆ ತಿಂತವ್ರೆ. ಥೂ, ಇವಳಿಗೆ ಮಸಾಲೆ ದೋಸೆ ಅಂದ್ರೆ ಬೇರೆ ಏನು ಬೇಡ, ಡೈಲಿ ಮಸಾಲೆ ದೋಸೆ 3 ಹೊತ್ತು ಮಸಾಲೆ ದೋಸೆ ಕೊಟ್ಟರು ಲೈಫ್ ಲಾಂಗ್ ತಿನ್ಕೊಂಡು ಇದ್ಬಿಡ್ತಾಳೆ. ಅಷ್ಟು ಫೇವ್ರೇಟ್ ಇವಳಿಗೆ. ಏ ಏನ್ ಅನ್ಕೊಂಡಿದ್ಯಾ ನೀನು?
ಕೇಳಿ ನಿಮ್ ಫಾಲೋವರ್ಸ್ನ ಎಷ್ಟು ಮಸಾಲೆ ದೋಸೆ ಟೇಸ್ಟಿಯಾಗಿರುತ್ತೆ ಅಂತ.
ಅಷ್ಟು ಟೇಸ್ಟ್ ಇರುತ್ತೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅಷ್ಟೊಂದು ಆ ರೇಂಜ್ಗ.
ಬಿರಿಯಾನಿನೂ ಸೈಡ್ಗೆ ಇಟ್ಬಿಡ್ತೀನಿ ಮಸಾಲೆ ದೋಸೆ ಸಿಕ್ಕರೆ ನಾನು, ಅಷ್ಟು ಇಷ್ಟ ನಂಗೆ.
ಆಯ್ತು ಹೋಗೋಣ ಬಾ ಅಲ್ಲಿ.
ಯಾರ್ಯಾರಿಗಿಷ್ಟ ಕಮೆಂಟ್ ಮಾಡಿ ನೋಡೋಣ ನಮ್ಮ ಕ್ಯಾಟಗರಿಯಲ್ಲಿ ಎಷ್ಟು.
ಕರುನಾಡು ನಾಟಿ ಪಲಾವಲ್ಲಿ ಮಟನ್ ಬಿರಿಯಾನಿ, ಇವಳಿಗೆ ಚಿಕನ್ ಬಿರಿಯಾನಿ ತಿನ್ಕೊಂಡು ಮುಂದೆ ಹೋಗೋಣ.
Let's go. Hey, first time ಹೆಂಡತಿ ಜೊತೆ ಸುತ್ತಾಡಕ್ ಹೋಯ್ತಾ ಇದೀಯ ಚಿನ್ನ? Tell me your experience.
ಜೈಲ್ಬಿವ್ರ experience ಇನ್ನೂ ಹೋಗೇ ಇಲ್ಲ ಕಣೆ.
ಹೋಗ್ತಾ ಇದೀವಲ್ಲ ಗುರು, ಆಫ್ ಅಂತೂ ಮುಗಿಸ್ಕೊಂಡಿದೀವಿ.
ಅದೇ ಆಫ್, ಎಲ್ಲಿ ಆಫು? ಈಗ ಸ್ಟಾರ್ಟಿಂಗ್ ಇನ್ನ ಕಾಲ್ ಭಾಗನೂ ಆಗಿ ಹೋಗಿಲ್ಲ ನಾವು ಡೆಸ್ಟಿನೇಷನ್ಗೆ.
ಹೌದಾ? ಸೀಟ್ ಹಾಕಿಲ್ಲ, ನಮ್ ರೆಡ್ ಬೇರೆ ಉಗಿತಾ ಇದ್ದಾಳೆ ನಂಗೆ.
ಇವಳಿಗೆ ಮೈಸೂರು ನೋಡ್ಬೇಕು ಅಂತ ಭಾರಿ ಆಸೆ ಇವಳಿಗೆ. ಅಲ್ಲೇನೆ
ನಿಜ, ಎರಡು ಸಲ ಹೋಗ್ಬಿಟ್ಟು ನೋಡಕ್ಕೆ.
2 ಸರಿ ಹೋಗ್ಬಿಟ್ಟು ನೋಡೋಕ್ಕಾಗದೆ ವಾಪಸ್ ಬಂದಿದ್ದೀವಿ. ಅಂದ್ರೆ ಬೇರೆ ಕೆಲಸ ಇತ್ತು, ಶೂಟ್ ಅದು ಇದು ಅಂತ, ಹಂಗಾಗಿ ಹಾಗೇ ಇರಲಿಲ್ಲ. ಸೊ will plan ಝೂನಾ.
ಎಸ್,
tiffin ಮಾಡೋಕ್ಕೆ ಇಲ್ಲಿಗೆ ಬಂದಾಯ್ತು ನಾವು ನಮ್ಮ ಕರುನಾಡು ನಾಟಿ ಪಲಾವ್ಗೆ. ಕಾರಲ್ಲಿ ಹಾಕಿದ್ದೀವಿ.
ಸೊ ನಮ್ಮ ಕರುನಾಡು ನಾಟಿ ಪಲಾವ್ನ ಬಿಸಿ ಬಿಸಿ ಮಟನ್ ಪಲಾವ್, ಅದು ಚಿಕನ್ ಪಲಾವ್ ಮತ್ತು ಅವಳು ಕಬಾಬು, ಇದೆಲ್ಲ ತಿಂದ್ಬಿಟ್ಟು ಆಚೆ ಹೋಗ್ಬೇಕು. ಏನ್ಚಿರಿ ಓಕೆನಾ?
ಹೌದು, ಎಲ್ಲಿ ಹೋಗ್ತೀವಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀವಿ.
ಕ್ವಾಂಟಿಟಿ ಓಕೆನಾ?
ಹಾ ಸಾಕಪ್ಪ, ಬೇಜಾನ್ ಆಗೋಯ್ತು.
ನೋಡಿ ಇವಳು ಇನ್ನ ತಿಂತಾನೆ ಅವಳಿದೆ. ಬೇಗ ತಿನ್ನು, ಯಾಕೆ ಸಾಕಾಯ್ತಾ? ಅಬಾ ಬಾ ಬಾ ಬಾ, ಬೇಗ ತಿನ್ನು. ಅವಳು ತಿನ್ನೋ ಗ್ಯಾಪಲ್ಲಿ ನಾವು ಕಾಲು ಸೂಪ್ ತೊಗೊಂಡಿದ್ದೀವಿ. ಬಿಸಿ ಬಿಸಿ ನೋಡಿ ಹೊಗೆ ಹೆಂಗೋಗ್ತದೆ. ಅಬ್ಬಬ್ಬಬ್ಬ. ನಿಂಗೆ ಮಾನ ಮರ್ಯಾದೆ ಇದೆಯಾ? ಮಾನ ಮರ್ಯಾದೆ ಹೇಳು. ಮದುವೆಗೆ ಬಂದ ನೀನು, ಯಾಕೆ ಬಂದಿಲ್ಲ? ಏನು ಗುರು, ಬೆಳಿಗ್ಗೆ ಟೈಮು.
ಬಿಳಿಗೆರೆ.
ಹಾಂ, ಒಂದು 10 ನಿಮಿಷ ಬಂದು ಬರೋಕ್ಕಾಗಿಲ್ವಾ?
ಎಲ್ಲಿ
ಹಾಂ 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 ಹಾಂ, ಪಾರ್ಟಿ ಕೇಳ್ತೀಯಾ? ಮದುವೆಗೆ ಬರೋಕ್ಕಾಗಲ್ಲ ನಿಂಗೆ. ನೋಡ್ದಾ ನೋಡ್ದಾ? ಇರ್ಲಿ ಗುರು, ಆಯ್ತು ಆಯ್ತು ಆಯ್ತು.
ಇನ್ನೊಂದು ಮದುವೆ.
ಹಾಂ ಹಾಂ, ಇನ್ನೊಂದು ಬಾಯಿಗೆ ಮಣ್ಣಾಕ. ನಾನೇನೋ ನಾರ್ಮಲ್ ಖಾಲಿ ಜಾಗ ಇರುತ್ತೆ, ಎಲ್ಲೋ ಕಾರ್ ನಿಲ್ಸ್ಕೋಬೋದು ಅಂದ್ಕೊಂಡೆ. ಇಲ್ಲಿ ನೋಡಿದ್ರೆ ಫುಲ್ ಪಾರ್ಕಿಂಗ್ ಫುಲ್ ಆಗೋ ರೇಂಜ್ ಜನ ಬಂದವ್ರು ಇವತ್ತು. Because ಇವತ್ತು ಸ್ಯಾಟರ್ಡೆ ವೀಕೆಂಡ್, ಎಲ್ಲರೂ ಫ್ರೀ ಆಗಿರ್ತಾರೆ. ಎಲ್ಲರೂ ಬಂದು ಇಲ್ಲೇ ಕ್ಯಾಂಪ್ ಹಾಕೊಂಡ್ಬಿಟ್ಟವ್ರೆ ಅಲ್ಲೇನೆ.
ಹೌದು,
ಸರಿ ನಡಿ ಹೋಗೋಣ. ಕೋಳಿ ನೋಡ್ಬಿಟ್ಟು ಏ ಕೋಳಿ ಅಂತೆ, ಕೋಳಿ ನೋಡಿಲ್ಲ ಅಂದ್ರೆ ಅರ್ಧವಳೆ
ಎಷ್ಟೋ ದಿನ ಇಲ್ಲ ನೋಡಿ, ಎಷ್ಟೋ ದಿನ ಆದ್ಮೇಲೆ ಕಾಣಿಸ್ತೈತಲ್ಲ ಅದು ಬ್ಯಾಂಗ್ಳೂರಲ್ಲಿ.
ಹಿಡ್ಕೊ. ಸೊ ಇದು ನಮ್ಮ ಬಿಲ್ಲು. ಇಲ್ಲಿಗೆ ಬಂದರೆ ಪರ್ ಹೆಡ್ 400 ರುಪೀಸ್ ಆಗುತ್ತೆ, ಇಬ್ಬರಿಗೆ 800 ರುಪೀಸ್. ಮುಟ್ಟು ಹೋಗು, ಹೋಗಿ ಮುಟ್ಟದ್ನ ಮುಟ್ಟದ್ನ ಮುಟ್ಗಿಟ್ಬಿಟ್ಯಾ, ಕಚ್ಬಿಟ್ರೆ ಕಷ್ಟ ಆಮೇಲೆ. ಒಂದ್ರ ಮೇಲೆ ಒಂದು ಹೆಂಗೋ ಕೆಟ್ಟ ನೋಡು, ಕೈ ಕತ್ ನೋಡು, ಕತ್ತ
ಮುಟ್ಟಿ ಈ ತರ.
ಹಂಗೆ ಮಾಡಂಗೆ. ಹಾ, ಏನಾಗಲ್ಲ ಬಿಟ್ಟು,
ಏನೂ ಆಗೋದಿಲ್ಲ.
ಗುರು ಏನು ಮಾಡಂಗೆ
ಏನ್ ಮಾಡಲ್ಲ.
ಮಾಡಿದ್ರು ಬೇಜಾರೇನಿಲ್ಲ ನಂಗೆ.
ಹಂಗೆ ಮಾಡಿ ಸುಮ್ಮನೆ ಒಂದ್ಸರಿ, ಏನಾಗಲ್ಲ ಬಿಟ್ಟ.
ಮುಟ್ಟಿ, ಏನೂ ಆಗೋದಿಲ್ಲ. ಸೈಡ್ ಮುಟ್ಟಿ ಮೇಡಮ್, ಪೀಪಲ್ ಇನ್ ವೇಟ್ ಮಾಡ್ತವ್ರೆ. ಎರಡು ಕೈ ಪರ ಏನೂ ಆಗೋದಿಲ್ಲ.
ಏನಾಗಲ್ಲ ಹಿಡ್ಕೊ, ಏನಾಗಲ್ಲ.
ಕೈ ಸಪ್ರೇಟ್ ಮಾಡಿದ್ರೆ ಕೆಳಗಡೆ ಬಿದ್ದೋಗ್ತಾರೆ. ಜರ್ಬಲ್ ಅಂತ ಮಂಗೋಲಿಯಾ ದೇಶದಿಂದ ಬರೋ ಅಂತ ಒಂದು ಈಲಿ.
ಅಣ್ಣ ಯಾಕಣ್ಣ ಹಿಂಗ ರಿವೆಂಜ್ ತಗೊಂತ?
ತಗೊಳ್ಳಿ. ಅಷ್ಟೇ.
ಇಡ್ಬೋದಾ?
ಇದೆಲ್ಲ ಇಟ್ಕೊಂಡ್ರೆ ಲಾಸ್ಟಲ್ಲಿ ಹಾವು ಹಿಡಿಯೋದಕ್ಕೆಲ್ಲ ಒಂದು ಧೈರ್ಯ ಬರುತ್ತೆ.
ಏ ನೈಸ್ ನೈಸ್ ಅಲ್ವಾ?
ಯಾರು ಬೀಳ್ತಾ ಬಿತ್ತಲ್ಲ.
ಲಾಸ್ಟಿಗೆ
ಚಲೋ ಚೋಟು, ಕಮ್ ಕಮ್.
ತಾನಾ ಎಕರೆ ನಾವು ಬಿಟ್ಟೆ.
I'm asking you, I'm not telling you.
ಏನಾಗಲ್ಲ ಮುಟ್ಟು,
ಯಾಕೆ ಇಷ್ಟೊಂದು ನನ್ನ
ಏನಾಗಲ್ಲ ಕಣ, ಸೀರಿಯಸ್ಲಿ ಏನಾಗಲ್ಲ, ಇದು ಏನು ಮಾಡಲ್ಲ ಮುಟ್ಟು.
ಹೆಂಗಿದೆ ಮೈ ಅದ್ರದ್ದು?
ಹಂಗೆ ಇರು, ಹಂಗೆ ಇರು.
We started from these two guys and we have like 1,300 plus.
ಹುಷಾರು, ಕಚ್ಬಿಡುತ್ತೆ.
ಇವಾಗ ತಿನ್ಸ್ಲಾ ಬೇಡ?
ತಿನ್ಸ್ ತಿನ್ಸ್ ತಿನ್ಸ್.
ಕೊಡೋಕಿನ ಮುಂಚೆ ಕಿತ್ಕೊಂಡ್ಬಿಟ್ಟು
ಮಧು ಅವರೇ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ?
ಓ ಗೊತ್ತಾ ನಿಮ್ಗೆ? ಆವೆ ಕಣೋ ಅದು, ಏನಾಗುತ್ತೆ? ಅದನ್ ಮುಟ್ಟಕ್ಕೂ ಭಯನಾ? ಏಯ್ ಎಲ್ಲಾನು ಮಾತಾಡ್ತೀಯ ದೊಡ್ಡ ಇವಳು ಅವಳು ಇವಳು ಅಂತ, ಇಲ್ಲೆಲ್ಲ ಮುಟ್ಟಕ್ ಮುಟ್ಟಕ್ ಎದ್ರಕೋತಿದ್ಯಲ್ಲ ನೀನು.
ನೋಡು, ಕತ್ತು ಹಿಂಗ ಕುತ್ಕೊಂಡಿರೋ.
ಓ ಹಂಗೇನೆ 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 ನೋಡಲ್ಲಿ ಕತ್ತು ಮೇಲೆ ಬಿಟ್ಕೊಂಡಿರ್ತಾವ ನೋಡು. ಹೆಂಗಿದೆ ಹೊರಗಡೆ?
ಚೆನ್ನಾಗಿದೆ. ಯಾವ್ದು?
ಕೈಯಲ್ಲಿ ಏನ್ ಗೊತ್ತಾ, ಮುಟ್ಟು ಏನಾಗಲ್ಲ ಅವಕ್ಕೆ.
ಹಾ. ಹ್ಮ್
ಇಲ್ಲಿ ಟ್ರೈನ್ ಮಾಡಿರ್ತಾರೆ, ಚಿಕ್ಕ ವಯಸ್ಸಿಂದ ಟ್ರೈನ್ ಮಾಡಿರ್ತಾರೆ, ಏನೂ ಆಗಲ್ಲ ಆಯ್ತಾ.
ಹ್ಮ್.
ಇಲ್ಲಿ ಹಾವುಗಳು ಇದೆ, ಹಾವುಗಳಿದೆ, ಗಿಳಿ ಇದೆ. ಅದ್ಯಾವ್ದೋ ಅದೇನದು ಹೆಸರು, ಅದ್ ಹೆಸರೇನದು?
ಹೇಳಿ. ಯಾವ್ದು?
ಅದು ಯಾವಾಗಲೇ ಮುಟ್ಟಿದ್ವಲ್ಲ, ಉಡ ತರ ಇತ್ತಲ್ಲ,
ಉಡ ಅಲ್ಲ, ಅದೇನೋ ಹೇಳಿದ್ರಪ್ಪ.
ಏನೋ ಉಡ ತರ ಇತ್ತು, ಅದು ಉಡ ಅಲ್ಲ ಹೆಸರು, ಬಟ್ ಚೆನ್ನಾಗಿತ್ತು ಅದು ಒಂಥರ. ಹೊಟ್ಟೆ ಎಲ್ಲ ಮುಟ್ಟಿದ್ರೆ ಏನು ಮಾಡಲ್ಲ, ಮೇಲ್ಗಡೆ ಮುಟ್ಟಂಗಿಲ್ಲ.
ಕೆಮಿಲಿಯನ್. ಕೆಮಿಲಿಯನ್. ಅದು ಕೆಮಿಲಿಯನ್ ಅಲ್ವಾ?
ಅಲ್ಲ ಕಣೆ,
ಮತ್ತಿನ್ನೇನದು?
ಕೆಮಿಲಿಯನ್ ಅನ್ನಲ್ಲ, ಅಂದ್ರೆ ಚಮೇಲಿಯನ್ ಅಂತಾರೆ, ಕಲರ್ ಚೇಂಜ್ ಮಾಡೋದು. ಬಟ್ ಅದು ಕಲರ್ ಚೇಂಜ್ ಮಾಡೋದಲ್ಲ. ಚಮೇಲಿಯನ್ ಅಷ್ಟು ದೊಡ್ಡದಾಗಿ ಬೆಳೆಯಲ್ಲ, ಇಷ್ಟೇ ದಪ್ಪ ಬರುತ್ತೆ, ಚಿಕ್ಕದಾಗಿ ಬರುತ್ತೆ.
ಮತ್ತೆ ಅದೇನು ಹಂಗಾದ್ರೆ?
ಅದು ಅವ್ನು ಕೇಳೋಣ ಇರು, ಮರ್ತೋಯ್ತು ನನಗೆ.
ನನ್ಗೂ
ಓಕೆ, Prani The Pet Sanctuary ಗೆ ಬಂದಿದ್ವಿ. ನಮ್ಮ ಸಂಜೀವ್ ಪಡ್ನೇಕರ್, ಪದ್ಮಜ ರಾವ್ ಅವರ ಮಗ ನಡೆಸ್ತಿರೋದು ಇದು. ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ. ನಾನು ಇಲ್ಲಿ ಬರ್ಬೇಕು ಬರ್ಬೇಕು ಅನ್ಕೊಂಡು ಏನಿಲ್ಲ ಅಂದ್ರೂ ಒಂದು 3 to 4 years ಆಗಿತ್ತು. ಬರಕ್ ಆಗೇ ಇರ್ಲಿಲ್ಲ ಇಲ್ಲಿಗೆ. ಎಷ್ಟೇ ಟ್ರೈ ಮಾಡಿದ್ರು ಬರಕ್ ಆಗಿರ್ಲಿಲ್ಲ, ಅದೇನಂತ ಗೊತ್ತಿಲ್ಲ.
ಹೌದಾ? ನನ್ ಜೊತೆ ಬರ್ಬೇಕಂತ ಇತ್ತು.
ಆ ಟಚ್ಚೇ ಆಗೋಯ್ತು. ಸೋತೆ ಹೋದೆ ಸೋತೆ ಹೋದೆ.
ನನ್ಗೆ ಏನ್ ಅನಿಸ್ತಾ
ಹಾ ಹಾ
ಸೊ ಇವರೆಲ್ಲ ಬಂದು ಯುರೋಪ್ ಅನ್ನೋ ದೇಶದಿಂದ ಬಂದಿರೋರು.
ಹಾ ಹಾ ಹಾ.
ಸೊ ಕೂಲ್ ಥಿಂಗ್ ಅಂತಂದ್ರೆ ಇವರೆಲ್ಲ ಬಂದು 16 ಅವರ್ ಮಲ್ಕೊಳ್ತಾರೆ ದಿನ.
ಓ
ಸ್ಲೀಪಿಂಗ್ ಕ್ವೀನ್ ಹಂಗಾದ್ರೆ.
ಹೌದು, ಅವ್ರು ತುಂಬಾ ಎಚ್ಚರವಾಗಿರೋದು ತುಂಬಾ ಕಮ್ಮಿ ಅವರು.
16 ಅವರ್.
ಓ,
ಸೊ ಎಚ್ಚರವಾಗಿದ್ದ ಈಚೆ ಬರ್ತಾರೆ. ಸೊ ಜೆಂಟಲ್ ಆಗಿ ಬಾಡಿನ ಟಚ್ ಮಾಡಿ.
ಓ ನೈಸ್ ನೈಸ್, ಚೆನ್ನಾಗಿದೆ.
ಸೊ ಯೂಶಲಿ ಇವರೆಲ್ಲ ಬಂದು ನಾವು ಲೈಕ್ ಅನ್ ಹ್ಯೂಮನ್ ಮೇಟ್ಸ್ ತರ ಅವರೆಲ್ಲ.
ಮುಟ್ಟು.
ಸೊ ಇವ್ರನ್ನ ವೈಲ್ಡಲ್ಲೆಲ್ಲ ಕಾಣಿಸ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಚೆನ್ನಾಗಿದಲ್ಲ?
You want touch this?
16 hour ಮಲ್ಕೊಂಡು
You met them, Taggo, no? You can touch them.
Same ನಿಂತಾರಣ.
ನಾವ್ 16 ಎದ್ರೆ ಅವ್ರು 16 ಅವ್ರ ಮಲ್ಕ.
Very soft. And ಏನ್ ಗೊತ್ತಾ, ಇದರಲ್ಲಿ ನೀವು ಅಡಾಪ್ಟ್ ಮಾಡ್ಕೋಬೇಕು ಅಂದ್ರೆ ನೋ ಕಮರ್ಷಿಯಲ್ ಚಾರ್ಜಸ್, ಏನು ಚಾರ್ಜ್ ಮಾಡಲ್ಲ. 4 ಅವರ್ಸ್ ವಾಲಂಟಿಯರ್ ಮಾಡ್ಬೇಕು.
ಓ ಹಂಗೆ.
ಇಲ್ಲಿಗೆ ಬಂದ್ರೆ ನಾವು ಹೇಳ್ಕೊಡ್ತೀವಿ ಅದನ್ನ ಹೆಂಗ್ ಎತ್ತೋದು, ಏನಕ್ಕೆ ಗಂಡು ಹೆಣ್ಣು ಒಟ್ಟಿಗೆ ಕೊಡಲ್ಲ, ಆ ಥರದ್ದು ಎಕ್ಸ್ಪ್ಲೇನ್ ಮಾಡ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ನೀವು ಅದಕ್ಕೆ ಮನೆ ಮಾಡಿ ವಾಟ್ಸಪ್ಪಲ್ಲಿ ಫೋಟೋ ಕಳ್ಸಿದ್ರೆ you can come and take it.
ಓಕೆ, No charges ಅಲ್ಲ.
No charges at all.
oh nice.
ಇದಕ್ಕೂ ಚಾರ್ಜಸ್ ಇಲ್ಲ, ರ್ಯಾಪ್ ಏನಕ್ಕೂ ಚಾರ್ಜಸ್ ಇಲ್ಲ. When it comes to adoption ಯಾವುದಕ್ಕೂ ಚಾರ್ಜಸ್ ಇಲ್ಲ.
ಅದಕ್ಕೆ ಥ್ರೆಡ್ಸ್ ಎಲ್ಲ ಕೊಟ್ಟು ಅದನ್ನ
ಏ ಇವಾಗೆಲ್ಲ ಓಪನ್ ಒನ್ ಫೆವಿಕ್ವಿಕ್ಸ್. ಹುಲಿದೇನು ಅಂದ್ರೆ
ಹುಷಾರು ಕಚ್ಚುತ್ತೆ.
ಏನು ಕಚ್ಚಲ್ಲ. ಮೋರ್ ದೆನ್ ಸಾವಿರಾರು ಮಕ್ಕಳು ಬಂದು ಇದನ್ನ ಮುದ್ದಾಡ್ಕೊಂಡು ಹೋಗಿದ್ದಾರೆ. ಇಗ್ವಾನ ಅಂತ ಏನ್ ತಿನ್ಬೋದು ಇದು?
ವೆಜಿಟೇಬಲ್ಸ್.
ಪ್ಯೂರ್ ವೆಜಿಟೇರಿಯನ್. ಹೌದಾ?
ನಾನು ಇದು ಏನ್ ಅನ್ಕೊಂಡೆ ಅಂದ್ರೆ, ಯೂಶಲಿ ಇದು ಸ್ಕಿನ್ ಎಲ್ಲ ಸಿಕ್ಕಾಪಟ್ಟೆ ಹಾರ್ಡ್ ಇರುತ್ತೆ ಅನ್ಕೊಂಡಿದ್ದೆ. ಮುಟ್ಟಿದ್ರೆ ಆ ಥರ ಅನ್ಸೋದಿಲ್ಲ ಇದು.
ಇದೆಲ್ಲ ನಾವು ಕರೆಯೋದೇ ಸೂಡೋ ಸ್ಪೈಕ್. ಸೂಡೋ ಅಂದ್ರೆ ಫಾಲ್ಸ್ ಅಂತ. ಇದು ಏನು ಅಂದ್ರೆ ಬರೀ ಪಕ್ಷಿಗಳಿಗೆ ನಮ್ ನೋಡಕ್ಕೆ ಇಲ್ಲಿಗೆ ಹೋಗಿ ಮುಟ್ಟಿದ್ರೆ ಚೂಪ ಇರತ್ತಪ್ಪ, ನಾವು ಹಿಡಿಯೋದ್ ಬೇಡ ಅನ್ನೋದಕ್ಕೆ ಅದ್ ಬೆಳೆಸ್ಕೊಂಡಿರೋದು.
ಹೌದೌದು. ಹಾ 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 ಹಾ.
ನಮ್ಮ ಇಂಡಿಯಾಲಿ ಮೋರ್ ದೆನ್ 50,000 ಸ್ನೇಕ್ ಬೈಟ್ ಅರ್ಧಕ್ಕರ್ಧ ಆಗ್ತಾ ಇರೋದೇ ರಾಂಗ್ ಫಸ್ಟ್ ಏಡ್ ಇಂದ, ಎದುರ್ಕೊಂಡು ಫಿಯರ್ ಇಂದ.
ಹಾ ಹಾ ಹೌದೌದೌದೌದೌದು.
You don't climb up now. You are not supposed to climb up now.
ನೀವು ಫೇವ್ರೇಟ್ ಅನ್ಸುತ್ತೆ ಅವ್ರಿಗೆ. ಅದೇ ನಿಮಗೆ ಫೇವ್ರೇಟ್ ಅನ್ಸುತ್ತೆ ಅದು. ಭಯ ಪಡ್ತಿದ್ಲು, ಫುಲ್ ಭಯ ಪಡ್ತಿದ್ಲು ನನ್ನಿಂದ.
ಸ್ವಲ್ಪ ಜಾಸ್ತಿ.
ಹಿಡ್ಕೊಂಡು ಹಿಡ್ಕೊಂಡು ಏನಾಗಲ್ಲ ಹಿಡ್ಕೊ ಅಂತ. ಆಮೇಲೆ ನೋಡಿದ್ರೆ ಅದು ಇಗ್ವಾನ ಹೆಸರು ಗೊತ್ತಾಯ್ತಾ? ಅವಾಗ ಹುಡ್ಕಾಡ್ತಿದ್ವಲ್ಲ, ಇಗ್ವಾನ ಅಂತಾರೆ ಅದನ್ನ.
ಹಾ, ಅದಕ್ಕೂ ಇಗ್ವಾನ ತರ ದೊಡ್ಡದಿತ್ತಲ್ಲ.
ಹಾ, ಅದು ಸೇಮ್ ಸೈಜ್ ಅಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ ಅಲ್ವಾ.
Okay okay.
ಓಹ್
ನಾನು ಅನ್ಕೊಂಡೆ ಸ್ಪ್ಲಿಟ್ ಮಾಡೋದು. ಏನೋ ಜಂಪ್ ಮಾಡುತ್ತೆ ಅನ್ಕೊಂಡೆ.
ಮಾಡಲ್ಲ. ಈ ಕಡೆ ಬನ್ನಿ ನಾವು ಒಂದು ಅಲ್ಲೋಗು ನಡಿಯಲ್ಲಿ
ಒಂದ್ ನಾಲ್ಕು ಜನ ಆದ್ಮೇಲೆ ಬಾ ನೀನ್ ಅನ್ಬ.
ಕೂತ್ಕೋ. ಏನಾಗಲ್ಲ, ಯಾಕೆ ಹೆದರ್ಕೋತಿ ಎಲ್ಲದಕ್ಕೂ?
ಇದೆಯಾ?
ನೀ ಮಾತ್ರ ಬಿಟ್ಬೇಡ.
ಎಷ್ಟು ಸಾಫ್ಟ್ ಆಗಿದೆ because of grooming.
ನೀವು ಕೂತ್ರೆ ನೀಟಾಗಿ ಕುತ್ಕೊಳತ್ತದು, ನೀಟಾಗಿ ಏನು ಸ್ವಲ್ಪ ಏನು ಮಾಡಲ್ಲ.
Yeah, because we build trust with them, like how we keep.
Blue golden Macau, ಇವರು ಸೌತ್ ಅಮೆರಿಕಾ ದೇಶದ.
ಯಪ್ಪ, ಹಲೋ,
Financially tension ಆಗ್ಬಿಟ್ಟಿದೆ ಅನ್ಸುತ್ತೆ.
ಹೆಂಗ ಆಡ್ತಿದ್ ನೋಡೋದು.
ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಈ ಕಡೆ ಬಾ, ಒಂದ್ ಸ್ವಲ್ಪ ಹಿಂದೆ ಬಾ.
ಏನು ಏನು ಏನ್ ಬೇಕು?
I.
ಮಾಡ್ದಂಗಾಯ್ತು ಏನು ಅಂತ.
ಆಕ್ಚುಲಿ ಈ ಮೆಕಾವ್ ಪ್ಯಾರೆಟ್ ಬಂದು ಯಾರೋ ಅಪಾರ್ಟ್ಮೆಂಟ್ ಅಲ್ಲಿ ಸಾಕಿದ್ದಂತೆ, ಸೌಂಡ್ ಜಾಸ್ತಿ ಅಂದ್ಬಿಟ್ಟು ಅಡಾಪ್ಷನ್ ಇಲ್ಲಿ ತಂದ್ಬಿಟ್ಟಿದ್ದಾರೆ. ಇವ್ರಿಗಿನ್ನ ಅಡ್ಜಸ್ಟ್ ಆಗಿಲ್ಲ ಇದು, ಯಾರು ಹತ್ರಕ್ಕೆ ಹೋಗಂಗಿಲ್ಲ, ಕಚ್ಚುತ್ತಂತೆ ಲೈಟಾಗಿ. ಹಂಗಾಗಿ ದೂರದಿಂದ ನೋಡ್ಕೊಂಡು ಹೋಗ್ಬೇಕು. ಬಟ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೀವಿ. ಫಸ್ಟ್ ನಿನ್ನೆ ಕಚ್ಚಕ್ ಕೇಳ್ತೀನಿ ಈಗ. ಅಲ್ಲಿ ನೋಡಲ್ಲಿ ಏನೋ ಮಾಡ್ತಾವ ನೋಡೆಲ್ಲ.
ಮಣ್ಣೆಲ್ಲ ಕಟ್ಟ ಮಾಡ್ಬಿಟ್ಟು ಮಡಕೆ ಮಾಡ್ತೀವಿ.
ಗಮ್ಮಂತಾವಲ್ಲ. ಓ ಚಿಕನ್ ನೋಡಿ ಹಿಂಗೆ.
ಕೂದ್ಲು ಹೆಂಗಿದೆ ಪುಕ್ಕ.
ಇಲ್ಲಿ ಇಲ್ಲಿ ಮುಟ್ಟು, ಇಲ್ಲಿ ಇಲ್ಲಿ ಮುಟ್ಟು, ಇಲ್ಲಿ ಇಲ್ಲಿ ಹೋಗು, ಮುಟ್ಟು ಮುಟ್ಟು ಮುಟ್ಟು, ಇದೇ ಚಾನ್ಸ್, ಮುಟ್ಟು. ಕೈ ಕೊಡ್ಬೇಡ, ಕೈಯಲ್ಲಿ ಹಾಕ್ಬೇಡ, ತಿನ್ನುತ್ತೆ ಬಿಡು. ಹಾ ಕೂತ್ಕೋ. ಸ್ಟಿಕ್ಕರ್ ಹೋಯ್ತು, ಸ್ಟಿಕ್ಕರ್ ಹೋಯ್ತು ನಿಂದು. ಬಳೆ ಎಲ್ಲ ಕಚ್ಚೈತೆ ಒಳಗೆ.
ಇದು ಒಂದೇ ನನ್ನ ಹತ್ರ ಫಸ್ಟ್ ಬಂದಿದ್ದಾಯ್ತಾ, ಇನ್ನೂ ಹೋಗ್ತಾ ಇಲ್ಲ ನನಗೆ.
ಏ ಐತಲ್ಲ.
ಸೇಮ್ ಟು ಸೇಮ್ ಆಯ್ತಾ, ಎರಡು ಸೇಮ್ ಬರ್ಡ್ ಬಂದಿದೆ ನನ್ನ ಹತ್ರ.
ಓ ಸೂಪರ್ ಸೂಪರ್ ಸೂಪರ್. ಅಲ್ಲಿ ನೋಡು, ತಿನ್ಕೊಂಡು ತಿನ್ಕೊಂಡು ಕೂತ ಹೋಗಿದ್ದ. ಅಲ್ಲಿ ನೋಡು, ಕ್ಯಾಮ್ರಾ ನೋಡ್ತೀನಿ. ಹ್ಯಾಪಿ. ಇಲ್ಲ ನೋಡಿ ಇಲ್ಲಿ ಇವಳ, ಇಲ್ಲ ನೋಡಿ, ಇಲ್ಲೊಂದು ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ
ಕೊಡ್ಲೇ ಬೇಡ ಅಂತ ಕೊಡ್ತಾವ.
ಎಷ್ಟು ಅದಕ್ಕೆ ಎಷ್ಟು ಏಜ್ ಹೇಳಿದ್ದವರು?
13 ಅನ್ಸುತ್ತೆ.
20 ಇಯರ್ಸ್ ಪ್ಲಸ್ ಹೇಳಿದ ಏಜ್ ಆ ಗಿಳಿಗೆ. ಆ್ಯಕ್ಚುಲಿ ಏನಾಗಿದೆ ಅಂದರೆ ಅದರ ಓನರು ತೀರ್ಕೊಂಡು ಈಗ ಒಂದು 2 ಇಯರ್ಸ್ ಆಯಿತಾ, 2 ಇಯರ್ಸ್ ಆಯ್ತಂತೆ.
ಹಾ, 2 ಇಯರ್ಸ್.
ಅದು ಓನರ್ ತೀರ್ಕೊಂಡಿದ್ದು ಫ್ರಸ್ಟ್ರೇಷನ್ಗೆ ತನ್ನ ಪುಕ್ಕನೆಲ್ಲ ತಾನೇ ಕಿತ್ತಾಕೊಂಡಿದೆ. ಅಂದರೆ ಅದು ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಓನರ್ಗೆ ಅಂತ ತೋರಿಸುತ್ತೆ ಅದು. ಸೊ ಬೇಜಾರಾಯ್ತು ಕೇಳಿ. ಈಗೆಲ್ಲ ಮತ್ತೆ ರಿಕವರ್ ಆಗ್ತಾ ಇದೆ. ಹ್ಯಾಬಿಟು ಇದೆ, ತಲೆ ಎಲ್ಲ ಗ್ರೀನ್ ಆಗ್ಬಿಟ್ಟಿದೆ. ಅಲ್ಲಿದ್ದಿದ್ದು ಗಿಳಿ ಇವಳು ಸ್ಟಿಕ್ಕರ್ ಕಿತ್ಕೊಂತು ಅಲ್ಲ.
ಹೌದು.
ಅಯ್ಯ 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 ಅಯ್ಯ, ಅಲ್ಲಡ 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 ಅಲ್ಲಡ. ಯಾವ್ದು ಇದಾ? ನಮ್ಮ ಹುಡುಗಿ ಯಾವುದೋ ಹೊಸ ಹೂವು ತೋರಿಸ್ತಾವಳೆ. ಇದು ಏನಂತ ದೇರೋಣ ನನ್ಗೆ ಗೊತ್ತಿಲ್ಲ. ಇದು ಯಾವ ಗಿಡ ಇದು?
ಗೊತ್ತಿಲ್ಲಪ್ಪ.
ಗೊತ್ತಿಲ್ಲ ಅಲ್ಲ? ಇದು ನೋಡಿ ಹೆಂಗಿದೆ, ಯಾರು ಗೊತ್ತಿದ್ರೆ ಹೇಳಿ ಇದನ್ನ.
ಕಮೆಂಟ್ ಮಾಡಿ ಆಯ್ತಾ ಏನಂತ.
ತುಂಬಾ ದಪ್ಪ ಇದೆ ಗುರು.
ಫೋಕಸ್ ಮಾಡು, ಎಷ್ಟು ಯೂನಿಕ್ ಆಗಿದೆ ನೋಡಲ್ಲಿ.
ಎಲ್ಲ ಸುತ್ತಾಡ್ಕೊಂಡು ಬಂದಾದ್ಮೇಲೆ ending this vlog by drinking coconut, tender coconut, sorry, ಎಳ್ನೀರು ಕುಡ್ಕೊಂಡು ವ್ಲಾಗ್ ಎಂಡ್ ಮಾಡ್ತೀನಿ. ಎಲ್ರಿಗೂ ಬಾಯ್ ಮಾಡ್ತೀನಿ.
ಬಾಯ್.
ಇನ್ನೊಂದು ವಿಡಿಯೋ ಸಿಗೋಣ ಅಂತ ಹೇಳು.
ಇನ್ನೊಂದು ವಿಡಿಯೋಲಿ ಸಿಗೋಣ, ಬಾಯ್.
ಆಯ್ತು, ಮನೆಗೆ ಹೋಗು.